ಕಾರ್ಟೋಲಿ ಶ್ರೀ ಮಹಾದೇವ ದೇವರ ವಾರ್ಷಿಕೋತ್ಸವ ಯಶಸ್ವಿ ಸಂಪನ್ನ. joida ತಾಲೂಕಿನ ನಾಗೋಡ ಗ್ರಾಮ ಪಂಚಾಯತ ವ್ಯಾಪ್ತಿಯ ಕಾರ್ಟೋಲಿ ಗ್ರಾಮದ ಶ್ರೀ ಮಹಾದೇವ ದೇವರ ವಾರ್ಷಿಕೋತ್ಸವ ದಿನಾಂಕ 28ರ ಶುಕ್ರವಾರ ನಡೆಯಿತು. ಬೆಳಿಗ್ಗೆ 12 ಗಂಟೆಗೆ ಶ್ರೀ ಮಹಾದೇವ ದೇವರ ಅಭಿಷೇಕ, ಮಧ್ಯಾಹ್ನ ಶ್ರೀ ದೇವರ ಪಾಲಕಿ ಮೆರವಣಿಗೆ, ಮಹಾಪೂಜೆ ಮತ್ತು ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿತರಣೆ ನಡೆಯಿತು. ಮಧ್ಯಾಹ್ನ 2 ಗಂಟೆಯಿಂದ ರಾತ್ರಿ 10ರವರೆಗೆ ಅನ್ನಸಂತರ್ಪಣೆ ನಡೆಯಿತು. ಸಂಜೆ 8 ಗಂಟೆಗೆ ಜ್ಯೋತಿ ಮತ್ತು ಪಾಲಕಿ ಮೆರವಣಿಗೆ, 10 ಗಂಟೆಗೆ ಶ್ರೀ ದೇವರ ಫಲಪ್ರಸಾದ ಸವಾಲ ನಡೆದವು. ಭಕ್ತರ ಮನರಂಜನೆಗಾಗಿ ರಾತ್ರಿ 12 ಗಂಟೆಗೆ ತರುಣ ನಾಟ್ಯ ಮಂಡಳ ಖಾನಗಾಂವದ ಕಲಾವಿದರಿಂದ ಗಣೇಶ ಹಿರ್ಲೇಕರ್ ಅವರು ವಿರಚಿತ ವಿಷಾರಿ ವಿಳಕ ಎಂಬ ಸುಂದರ ಸಾಮಾಜಿಕ ಮರಾಠಿ ನಾಟಕ ಪ್ರದರ್ಶನ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ಈ ಎಲ್ಲ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುವ ಮೂಲಕ ಶ್ರೀ ಮಹಾದೇವರ ಕೃಪೆಗೆ ಪಾತ್ರರಾದರು. ದೇವಸ್ಥಾನ ಸಮಿತಿಯವರು ಜಾತ್ರೆಯ ಯಶಸ್ಸಿಗೆ ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸಿದರು.